ಸಂಖ್ಯಾ ಪದ್ಧತಿ ಅಧ್ಯಾಯದ ಮುಂದುವರೆದ ಭಾಗಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಏನು ಮಾಡೋಣ ಅಂತಂದರೆ ಸಂಖ್ಯಾ ಪದ್ಧತಿ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಕೆಲವು ಸಮಸ್ಯೆಗಳ ಬಗ್ಗೆ ನೋಡೋಣ. ಇಲ್ಲಿ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ಏನಪ್ಪ ಇದು ಅಂತಂದರೆ ಸಂಖ್ಯಾ ರೇಖೆ ಅಂತ ಹೇಳ್ತೀವಿ ನಾವು. ಸೊ ಈ ಸಂಖ್ಯಾ ರೇಖೆಯಲ್ಲಿ ನೀವು ನೋಡಿದರೆ ಮಧ್ಯಭಾಗದಲ್ಲಿ ಏನಿದೆ, 0 ಇದೆ. ಆಮೇಲೆ ಇಲ್ಲಿ ಮುಂದ್ಗಡೆ ಹೋದಾಗ ನಿಮ್ಗೆ ಏನಿದಾವೆ ಅಂತಂದರೆ ಧನ ಪೂರ್ಣಾಂಕಗಳಿದ್ದಾವೆ, ಅಂದರೆ ಪ್ಲಸ್ ಸಂಖ್ಯೆಗಳಿದ್ದಾವೆ. ಇಲ್ಲಿ ಹಿಂದ್ಗಡೆ 0 ಹಿಂದಿನ ಸೈಡ್ ಹೋದರೆ ನಿಮ್ಗೆ ಋಣ ಸಂಖ್ಯೆಗಳಿದ್ದಾವೆ ಅಥವಾ ಋಣ ಪೂರ್ಣಾಂಕಗಳು ಅಂತಲೂ ಕರಿತೀವಿ ನಾವು. ಸೊ ಈಗ ನೀವು ಇದನ್ನು ಕನ್ಸಿಡರ್ ಮಾಡಿದಾಗ ಅಥವಾ ಸ್ಕೇಲನ್ನು ವಿಚಾರ ಮಾಡಿದ್ರಿ ಅಂತಂದರೆ 0 ಮತ್ತು 1ರ ಮಧ್ಯಭಾಗದಲ್ಲಿ ಏನಿರ್ತವೆ ನಿಮ್ಗೆ 9 ಗೆರೆಗಳಿರ್ತವೆ. ಅದೇ ರೀತಿ 1 ಮತ್ತು 2, 3 ಮತ್ತು 4 ಎಲ್ಲ ಎರಡೆರಡು ಸಂಖ್ಯೆಗಳ ಮಧ್ಯಭಾಗದಲ್ಲಿ 9 ಗೆರೆಗಳಿರ್ತವೆ. ಸೊ ಒಂದು ವೇಳೆ ನಾವೇನಾದ್ರು 1 ಮತ್ತು 2ರ ಮಧ್ಯಭಾಗದಲ್ಲಿ 9 ಗೆರೆಗಳನ್ನು ಕನ್ಸಿಡರ್ ಮಾಡಿದಾಗ ಅವುಗಳನ್ನು ನಾವೇನು ಕರಿತೀವಿ, ಒಂದನೇ ಗೆರೆಗೆ 1.1 ಅಂತ ಕರಿತೀವಿ, ಎರಡನೇ ಗೆರೆಗೆ 1.2 ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಎಂಟನೇ ಗೆರೆಗೆ 1.8, ಒಂಬತ್ತನೇ ಗೆರೆಗೆ 1.9, ಆಮೇಲೆ 10ನೇ ಗೆರೆಗೆ 2 ಅಂತ ಕರಿತೀವಿ ನಾವು. ಸೊ ಈ ರೀತಿಯಾಗಿ ಈ 0, 1 ಅಥವಾ 1 ಮತ್ತು 2, 3 ಅಥವಾ 4, ಅದೇ ರೀತಿಯಾಗಿ -1 ಮತ್ತು -2 ಮಧ್ಯಭಾಗದಲ್ಲಿ ಕೇವಲ 9 ಗೆರೆಗಳಿರ್ತಾವೋ ಅಥವಾ ಇನ್ನೂ ಸಾಕಷ್ಟು ಗೆರೆಗಳು ಅಥವಾ ಇನ್ನೂ ಸಾಕಷ್ಟು ಸಂಖ್ಯೆಗಳು ಅದರ ಮಧ್ಯಭಾಗದಲ್ಲಿ ಇರ್ತಾವೋ ಅಂತ ಹೇಳಿಬಿಟ್ಟು ನಾವೇನು ಮಾಡೋಣ ಅಂತಂದರೆ ಕೆಲವೊಂದು ಉದಾಹರಣೆಗಳ ಮೂಲಕ ನೋಡೋಣ. ಏನಪ್ಪ ಅಂತಂದರೆ ಈಗ ನಾವು ನೋಡಬೇಕಾಗಿರೋದು ಅಥವಾ ಕಲಿಬೇಕಾಗಿರೋದೀಗ ಯಾವುದೇ ಎರಡು ದತ್ತ ಭಾಗಲಬ್ಧ ಸಂಖ್ಯೆಗಳ ನಡುವೆ, ಯಾವುದೇ ಎರಡು ದತ್ತ ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಅಂತ ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಿದ್ದಾರೆ ನಿಮಗಿಲ್ಲೇ ಅಂತಂದರೆ ಅಪರಿಮಿತ ಅಂತ ಹೇಳ್ತಾ ಇದ್ದಾರೆ. ಸೊ ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯುವ ವಿಧಾನ ಅಂತ ಹೇಳ್ತಾ ಇದ್ದಾರೆ. ಅಪರಿಮಿತ ಅಂದರೆ ಅರ್ಥ ಗೊತ್ತಾಗುತ್ತೆ ನಿಮಗೆ, ಏನಪ್ಪ ಅಂತಂದರೆ ಸಾಕಷ್ಟು, ಅನೇಕ ಅಂತ ಹೇಳ್ತೀವಿ ನಾವು. ಸೊ ಹಾಗಾಗಿ ಈಗ ಯಾವುದಾದ್ರೂ ಎರಡು ಭಾಗಲಬ್ಧ ಸಂಖ್ಯೆ ಅಂದರೆ ಅರ್ಥ 2 ಇರ್ಬೋದು, 3 ಇರ್ಬೋದು ಅಥವಾ 4 ಮತ್ತು 5, ಇವು ಕೂಡ ಭಾಗಲಬ್ಧ ಸಂಖ್ಯೆಗಳಂತ ಆಲ್ರೆಡಿ ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಅದನ್ನು ಯಾವ ಥರ ಭಾಗಲಬ್ಧ ಸಂಖ್ಯೆ ರೂಪದಲ್ಲಿ ಬರಿತೀವಿ ಅಂಥೇಳಿ. ಸೊ ಅವುಗಳ ಮಧ್ಯಭಾಗದಲ್ಲಿ ನಾವು ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳನ್ನು ಬರಿಬಹುದು ಅಂತ ಹೇಳ್ತಾ ಇದ್ದಾರೆ. ಹೇಗೆ ಅಂತ ನಾವೇನು ಮಾಡೋಣ ಅಂತಂದರೆ ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಮೊದಲನೇ ಉದಾಹರಣೆಯನ್ನು ನೋಡೋಣ. ಏನಪ್ಪ ಅಂತಂದರೆ ಅದು ಪ್ರಶ್ನೆ 1 ಏನಿದೆ ನಿಮಗೆ ಅಂತಂದರೆ ಇಲ್ಲೇ 1 ಮತ್ತು 2ರ ನಡುವಿನ 5 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಎಷ್ಟು ಭಾಗಲಬ್ಧ ಸಂಖ್ಯೆಗಳನ್ನು ಬರೀಬೇಕು ನಾವು ಅಂತಂದರೆ 5 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. ಈಗ ಆಲ್ರೆಡಿ ಮೇಲ್ಗಡೆ ನಾವು ನೋಡಿದ್ದೀವಿ ಅಪರಿಮಿತ ಅಂತ ಹೇಳಿಬಿಟ್ಟು, ಆದರೆ ಇಲ್ಲಿ ನಡಬರ್ಕ 9 ಗೆರೆಗಳಿರ್ತವೆ ಅಂತಂದರೆ 9 ಸಂಖ್ಯೆಗಳನ್ನು ಬರಿತೀವಿ.
ಸೊ 5 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಯಾವ ರೀತಿಯಾಗಿ ಬರೀಬೇಕಂತ ನೋಡೋಣ. ಅವರು ಎಷ್ಟು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳಿರ್ತಾರಲ್ಲ, ನೀವೇನು ಮಾಡ್ಕೋಬೇಕು ಅಂತಂದರೆ ಅದರಲ್ಲಿ ಒಂದನ್ನು ಕೂಡಿಸ್ಕೋಬೇಕು. ಅಂದರೆ 5 ಅಂತ ಹೇಳಿದರೆ 5ರಲ್ಲಿ ಒಂದನ್ನು ಕೂಡಿಸ್ತೀವಿ, 6 ಅಂತ ಹೇಳಿದರೆ 6ರಲ್ಲಿ ಒಂದನ್ನು ಕೂಡಿಸ್ತೀವಿ, ಅವ್ರು 10 ಅಂತ ಹೇಳಿದರೆ 10ರಲ್ಲಿ ಒಂದನ್ನು ಕೂಡಿಸ್ಬೇಕು. ಸೊ ಹಾಗಾಗಿ 5ರಲ್ಲಿ ಒಂದನ್ನು ಕೂಡಿಸಿದ್ರೆ ನಮಗೆ ಎಷ್ಟಾಗುತ್ತೆ ಈಗ? 6 ಅಂತ ಆಗುತ್ತೆ. ಸೊ ಅವ್ರು ಯಾವ್ಯಾವ ಸಂಖ್ಯೆ ಮಧ್ಯಭಾಗದಲ್ಲಿ ಹೇಳಿದ್ದಾರೆ? 1 ಮತ್ತು 2 ಅಂತ. ಅವೆರಡು ಮಧ್ಯಭಾಗದಲ್ಲಿರುವಂಥ 5 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಭಾಗಲಬ್ಧ ಸಂಖ್ಯೆ ಅಂದರೆ ಯಾವ ರೀತಿಯಾಗಿರ್ಬೇಕು ನಮಗೆ ಅಂತಂದರೆ P by Q ರೂಪದಲ್ಲಿರಬೇಕು. ಸೊ ಹಾಗಾಗಿ ಅದನ್ನು ನಾವು P by Q ರೂಪದಲ್ಲಿ ಬರೀಬೇಕಾದ್ರೆ ಯಾವ ರೀತಿ ಬರಿತೀವಿ ಅಂತ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಸೊ P by Q ರೂಪಲ್ಲೇ ಅಂತಂದ್ರೆ ನಾವೇನು ಮಾಡ್ತೀವಿ, 1 ಡಿವೈಡ್ ಬೈ 1 ಅಂತ ಬರಿತೀವಿ, 2 ಬರಿತೀವಿ, ಕೆಳಗಡೆ ಛೇದಕ್ಕೆ 1 ಬರಿತೀವಿ. ಅಂದರೆ ಯಾವುದೋ ಒಂದು ಸಂಖ್ಯೆ ಅಂಶ ಮಾತ್ರ ಕೊಟ್ಟಿದ್ರೆ ನಾವೇನು ಮಾಡ್ತೀವಿ, ಛೇದಕ್ಕೆ 1 ಬರೆದ್ರೆ ಅದು P by Q ರೂಪದಲ್ಲಿ ಆಗುತ್ತೆ. ಸೊ ಹಾಗಾಗಿ 2 ಡಿವೈಡೆಡ್ ಬೈ 2 ಅಂತ ಬರಿತೀವಿ. ಸೊ 1 ಮತ್ತು 2 ನಾವು P by Q ರೂಪದಲ್ಲಿ ಬರಿಬೇಕಾದ್ರೆ ಈ ಥರ ಬರಿತೀವಿ. ಯಾವುದು? 1 ಡಿವೈಡ್ ಬೈ 1 ಮತ್ತು 2 ಡಿವೈಡ್ ಬೈ 2 1 ಅಂತ. ಸೊ ಈಗ ನಮಗೆ ಎಷ್ಟು ಬಂದಿದೆ? ನಾವು 5ರೊಳಗೆ 1 ಕೂಡಿಸಿದ್ರೆ 6 ಅಂತ ಬಂದಿದೆ ಅಲ್ಲ. ಸೊ ನಾವೇನು ಮಾಡ್ತೀವಿ ಅಂತಂದರೆ ಏನು P by Q ರೂಪದಲ್ಲಿ ಬರೆದಂಥ ಸಂಖ್ಯೆಗಳಿಗೆ ಏನು ಮಾಡಬೇಕು ನಾವು ಅಂತಂದರೆ 6 ಡಿವೈಡ್ ಬೈ 6 ಅಂತಂದರೆ ನಾವು ಗಣಿತದಲ್ಲಿ ನಾವು ಏನೇ ಮಾಡ್ತೀವಿ ಅಂದರೆ ಎಡಗಡೆ ಏನು ಮಾಡ್ತೀವಿ ಬಲಗಡೆನೂ ಅದನ್ನೇ ಮಾಡ್ತೀವಿ. ಅಂದರೆ ಮೀನ್ಸ್ ಕೂಡಿಸಿದ್ರೆ ಬಲಗಡೆ ಕೂಡಿಸಿದ್ರೆ ಎಡಗಡೆ ಕೂಡಿಸ್ತೀವಿ, ಆ ಥರ. ಈಗ ಏನು ಮಾಡಬೇಕು ಅಂದರೆ ಅಂಶಕ್ಕೆ ನಾವು 6ರಲ್ಲೇ ಗುಣಾಕಾರ ಮಾಡಿದರೆ ಛೇದಕ್ಕೂ 6ರಲ್ಲೇ ಗುಣಾಕಾರ ಮಾಡ್ತೀವಿ. ಸೊ ಇಲ್ಲಿಯೂ ಕೂಡ ನಾವೇನು ಮಾಡಬೇಕು ಅಂತಂದರೆ 6 ಡಿವೈಡ್ ಬೈ 6 ಅಂತ ಮಾಡ್ತೀವಿ. ಸೊ 6 ಡಿವೈಡ್ ಬೈ 6 ಅಂತ ಮಾಡಿದಾಗ 1 ಆಮೇಲೆ ಗುಂಡ್ಲೆ 6 ಅಂದರೆ ಎಷ್ಟಾಗುತ್ತೆ ನಮ್ಗೆ? 6 ಅಂತ ಆಗುತ್ತೆ. ಅದೇ ರೀತಿ 1 ಗುಂಡ್ಲೆ 6 ಅಂದರೆ 6 ಆಗುತ್ತೆ. ಅಂದರೆ ಗುಣಾಕಾರ ಮಾಡಿದಾಗ ನಮಗೆ ಎಷ್ಟು ಬರುತ್ತಪ್ಪ ಅಂದರೆ 6 ಡಿವೈಡ್ ಬೈ 6 ಅಂತ ಬರುತ್ತೆ. ಅದೇ ರೀತಿಯಾಗಿ ಈ ಕಡೆ ಗುಣಾಕಾರ ಮಾಡಿದ್ರೆ 2 ಗುಂಡ್ಲೆ 6, ಈ ಕಡೆ ಸೈಡ್ ಗುಣಾಕಾರ ಮಾಡಿದಾಗ 2 ಗುಂಡ್ಲೆ 6 ಅಂದರೆ ಎಷ್ಟು ಬಂತು? 12 ಬಂತು. ಕೆಳಗಡೆ 1 ಗುಂಡ್ಲೆ 6 ಅಂದರೆ ಎಷ್ಟು ಬರುತ್ತೆ ನಮ್ಗೆ? ಅದು 6 ಬರುತ್ತೆ. ಸೊ ಈ ರೀತಿ ನಾವೇನು ಮಾಡಿದ್ವಿ ಅಂತಂದ್ರೆ ಆ ಬಂದಂಥ 6ನ್ನು ಅಂಶ ಮತ್ತು ಛೇದಕ್ಕೆ ಗುಣಾಕಾರ ಮಾಡಿದಾಗ P by Q ರೂಪದಲ್ಲಿರುವಂತಹ ಎರಡು ಸಂಖ್ಯೆಗಳು ಬರ್ತವೆ ನಮಗೆ. ಸೊ ಈಗ ಇಲ್ಲಿ 6 ಇದೆ, ಆಮೇಲೆ ಇಲ್ಲಿ 12 ಇದೆ. ಅದರ ಮಧ್ಯಭಾಗದಲ್ಲಿರುವಂತಹ ಅಂಕಿಗಳನ್ನು ಬರೆದ್ರೆ ಅಂದರೆ ಅದರ ಅರ್ಥ 6 ನಂತರ ಬರುವಂಥ ಸಂಖ್ಯೆಗಳನ್ನು ಬರಿತಾ ಹೋಗಬೇಕು, 12ರವರೆಗೆ ಬರೀಬೇಕು. ಸೊ ಏನೇನು ಬರಿತೀವಿ ನಾವು ಅಂತಂದರೆ ಈಗ ಮೊದಲೇದು 6 ಆದಮೇಲೆ ಯಾವ್ದು ಬರುತ್ತೆ? 7 ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ಯಾವ್ದು ಬರುತ್ತೆಪ್ಪ ಅಂತಂದರೆ 8 ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ಯಾವ್ದು ಬರುತ್ತೆ ನಿಮಗೆ? 9 ಬರುತ್ತೆ. ಆಮೇಲೆ 10 ಬರುತ್ತೆ. ಅದಾದಮೇಲೆ ಏನು ಬಂತು ಅಂತಂದರೆ 11 ಅಂತ ಬರುತ್ತೆ. ಸೊ 12 ಅಂತೂ ಆಲ್ರೆಡಿ ಇದೆ. 6 ಮತ್ತು 12ರ ಮಧ್ಯಭಾಗದಲ್ಲಿರುವಂಥ ಎಲ್ಲ ಸಂಖ್ಯೆಗಳನ್ನು ಬರೆದೀವಿ. ಛೇದ ನೋಡ್ರಿ ಏನಿದೆ ಇಲ್ಲೇ 6 ಇದೆ, ಇಲ್ಲಿಯೂ ಕೂಡ ಛೇದ 6 ಇದೆ. ಸೊ ಹಾಗಾಗಿ ಇದರ ಮಧ್ಯಭಾಗದಲ್ಲಿ ನಾವು ಇದರ ಛೇದಕ್ಕೆ ನಾವೇನು ಮಾಡೋಣ ಅಂತಂದ್ರೆ ಎಲ್ಲದಕ್ಕೂ 6 ಅಂತ ಬರೆಯೋಣ.
ಸೊ 10 ಡಿವೈಡೆಡ್ ಬೈ 6, ಆಮೇಲೆ ಕೊನೆಯದಾಗಿ 11 ಡಿವೈಡೆಡ್ ಬೈ 6 ಅಂತ. ಸೊ ಈಗ ನೋಡಿರಿ, ನಮ್ಗೆ ಎಷ್ಟು ಹೇಳಿದ್ರು ಅವರು ಅಂತಂದರೆ 5 ಭಾಗಲಬ್ಧ ಸಂಖ್ಯೆಗಳನ್ನು ಬರೀರಿ ಅಂತ ಹೇಳಿದರು. ಸೊ ಯಾವ್ಯಾವ್ದ್ರ ನಡ್ಬರ್ಕ 1 ಮತ್ತು 2ರ ಮಧ್ಯಭಾಗದಲ್ಲಿರುವಂಥ 5 ಭಾಗಲಬ್ಧ ಸಂಖ್ಯೆಗಳನ್ನು. ಸೊ ನಾವೇನು ಮಾಡಿದ್ವಿ ಈಗ ಅಂತಂದರೆ 7 ಡಿವೈಡ್ ಬೈ 6, 8 ಡಿವೈಡ್ ಬೈ 6, 9 divide by 6, 10 divide by 6, 11 divide by 6. So ಎಷ್ಟಾದವು ನಿಮಗೆ ಇವು ಅಂತಂದರೆ 5 ಭಾಗಲಬ್ಧ ಸಂಖ್ಯೆಗಳನ್ನು ಬರೆದ್ವಿ. ಸೊ ಈ ರೀತಿಯಾಗಿ ನಾವೇನು ಮಾಡಬಹುದು ಅಂತಂದರೆ ಆ ಒಂದು ಕೊಟ್ಟಿರುವಂಥ ಸಂಖ್ಯೆಗಳ ಮಧ್ಯಭಾಗದಲ್ಲಿ 5 ಭಾಗಲಬ್ಧ ಸಂಖ್ಯೆಗಳನ್ನು ಬರಿಬೋದು. ಸೊ ಇದೇ ರೀತಿಯಾಗಿ ಇನ್ನೂ ಒಂದು ಎಕ್ಸಾಂಪಲ್ ನೋಡೋಣ. ಏನಪ್ಪ ಅಂತಂದರೆ ಪ್ರಶ್ನೆ ಅದು ಅಂತಂದರೆ 2 ಐದಾಂಶ ಮತ್ತು 3 ಐದಾಂಶರ ನಡುವೆ ಇರುವ 7 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಸೊ 7 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂದರೆ ಆಗಲೇ ಈ ಒಂದು ಹಿಂದಿನ ಲೆಕ್ಕದಲ್ಲಿ ನೋಡಿದ ಹಾಗೆ ನಾವೇನು ಮಾಡಬೇಕು ಅಂದರೆ 7ರಲ್ಲಿ ಒಂದನ್ನು ಕೂಡಿಸ್ತೀವಿ, ಎಷ್ಟಾಗುತ್ತೆ ನಮಗೆ ಇಲ್ಲ ಅಂತಂದರೆ 8 ಅಂತ ಆಗುತ್ತೆ. ಆಗಲೇ ಅವ್ರು ಏನು ಮಾಡಿದ್ರು ನಮಗೆ ಪಿ ಬೈ ಕ್ಯೂ ರೂಪದಲ್ಲಿ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ನಾವೇನು ಮಾಡಿದ್ವಿ ಅಂದರೆ ಛೇದದಲ್ಲಿ ಒಂದನ್ನು ಬರ್ಕೊಂಡು ಪಿ ಬೈ ಕ್ಯೂ ರೂಪದಲ್ಲಿ ಮಾಡಿದ್ವಿ. ಆದರೆ ಈಗ ಆಲ್ರೆಡಿ ಅವ್ರು ನಮಗೇನು ಮಾಡಿದ್ದಾರೆ ಅಂದರೆ 2 ಐದಾಂಶ ಮತ್ತು 3 ಐದಾಂಶ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಆಲ್ರೆಡಿ ಅವು ಯಾವ ರೀತಿಯೊಳಗೆ ಅದಾವೆ ನಮಗೆ ಅಂತಂದರೆ ಪಿ ಬೈ ಕ್ಯೂ ರೂಪದಲ್ಲಿನೇ ಅದಾವೆ. ಸೊ ಹಾಗಾಗಿ ಈ 8 ಅಂತ ಏನು ಬಂದಿದ್ದಿಲ್ಲ, ಅದನ್ನು ನಾವೇನು ಮಾಡ್ತೀವಿ, ಅಂಶಕ್ಕೆ ಮತ್ತು ಛೇದಕ್ಕೆ ಗುಣಾಕಾರ ಮಾಡ್ತೀವಿ. ಇದಕ್ಕೂ ಕೂಡ ಅಂಶ ಮತ್ತು ಛೇದಕ್ಕೆ ಗುಣಾಕಾರ ಮಾಡ್ತೀವಿ. ಸೊ 2 ಎಂಟ್ಲೆ ಎಷ್ಟಾಗುತ್ತೆ, 16 ಆಗುತ್ತೆ. ಆಮೇಲೆ 5 ಎಂಟ್ಲೆ ಎಷ್ಟಾಗುತ್ತೆ ನಮಗಂತಂದರೆ 40 ಅಂತ ಬರುತ್ತೆ. ಸೊ ಅದೇ ರೀತಿ ಈ ಕಡೆ ಸೈಡ್ ನಾವು ಗುಣಾಕಾರ ಮಾಡಿದಾಗ ಏನಾಗ್ತದಪ್ಪ ಅಂತಂದರೆ 3 ಗುಂಡ್ಲೆ 8 ಅಂದರೆ 24 ಬರುತ್ತೆ, 5 ಗುಂಡ್ಲೆ 8 ಅಂದರೆ 40 ಬರುತ್ತೆ. ಸೊ ಯಾವುದೇ ಭಾಗಲಬ್ಧ ಸಂಖ್ಯೆಗಳನ್ನು ಬರೀಬೇಕಾದ್ರೆ ನಮಗೆ ಛೇದ ಯಾವಾಗಲೂ ಒಂದೇ ರೀತಿಯಾಗಿಯೇ ಇರುತ್ತೆ. ಸೊ ಏನು ಬಂತು ನಮಗಿಲ್ಲಿ ಅಂದರೆ 16 ಡಿವೈಡೆಡ್ ಬೈ 40 ಅಂತ ಬಂತು. ಆಮೇಲೆ 24 ಡಿವೈಡೆಡ್ ಬೈ 40 ಅಂತ ಬಂತು. ಎಷ್ಟು ಹೇಳಿದ್ದಾರೆ ಅವರು ನಮಗೆ? 7 ಭಾಗಲಬ್ಧ ಸಂಖ್ಯೆಗಳಂತ ಹೇಳಿದ್ದಾರೆ. ಸೊ 16 ಆದಮೇಲೆ ಎಲ್ಲಿ ತನಕ 24ರವರೆಗೆ. ಸೊ ಎಷ್ಟು ಸಂಖ್ಯೆಗಳು ಬರ್ತಾವಲ್ಲ ಅಷ್ಟು ಸಂಖ್ಯೆಗಳನ್ನೆಲ್ಲ ಬರೀತಾ ಹೋಗೋಣ. 16 ಆದಮೇಲೆ ನೆಕ್ಸ್ಟ್ ಯಾವ್ದು ಬರುತ್ತೆ ನಮಗೆ ಅಂತಂದರೆ 17 ಅಂತ ಬರುತ್ತೆ. ಅದಾದಮೇಲೆ ಯಾವ್ದು ಬರುತ್ತಪ್ಪ ಅಂತಂದ್ರೆ 18 ಬರುತ್ತೆ. ಆಮೇಲೆ 19. ಸೊ ಮುಂದಿಂದು ಒಂದು ಸಂಖ್ಯೆ 20, ಅದಾದಮೇಲೆ 21 ಅಂತ ಬರುತ್ತೆ. ಆಮೇಲೆ 22 ಅಂತ ಬರುತ್ತೆ. So next one, last one ಯಾವುದಪ್ಪ ಅಂದರೆ 23 ಅಂತ ಬಂತು. ಸೊ ಎಷ್ಟಿದ್ದಾವೆ? 1, 2, 3, 4, 5, 6, 7 ಸಂಖ್ಯೆಗಳಿದ್ದಾವೆ. ಸೊ ಅವುಗಳ ಕೆಳಭಾಗದಲ್ಲಿ ನಾವೇನು ಬರೀಬೇಕೀಗ? ಏನು ಬರಿತೀವಿ ಹೇಳಿ? ಎಲ್ಲದರಲ್ಲಿ ಕೆಳಭಾಗದಲ್ಲಿ 40 ಅಂತ ಬರ್ಕೊಂಡು ಹೋದರೆ ನಮಗೇನಾಗ್ತೈತಿ ಅಂತಂದರೆ ಆ 7 ಭಾಗಲಬ್ಧ ಸಂಖ್ಯೆಗಳು ನಮ್ಗೆ ದೊರೆಯುತ್ತೆ. ಸೊ ಇದ್ರ ಕೆಳಗಡೆ 40. ಸೊ ಇದ್ರ ಕೆಳಭಾಗದಲ್ಲಿ ಅದೇ ಎಲ್ಲ ಸಂಖ್ಯೆಗಳ ಕೆಳಭಾಗದಲ್ಲಿ ನೀವು ಏನು ಬರೀತಾ ಹೋಗಿ ಅಂತಂದರೆ 40 ಅಂತ ಬರಿತಾ ಹೋಗ್ಬಿಡಿ. ಸೊ ಕೊನೆಯದಾಗಿ 23 ಡಿವೈಡ್ ಬೈ 40. ಸೊ ಈ ರೀತಿಯಾಗಿ ನಾವು ಯಾವುದೇ ಎರಡು ಸಂಖ್ಯೆಗಳ ಮಧ್ಯಭಾಗದಲ್ಲಿ ಏನು ಅವ್ರು ಎಷ್ಟು ಹೇಳಿರ್ತಾರೋ ಅಷ್ಟು ಸಂಖ್ಯೆಗಳನ್ನು, ಭಾಗಲಬ್ಧ ಸಂಖ್ಯೆಗಳನ್ನು ಬರೀಬಹುದು. ಸೊ 16 ಡಿವೈಡ್ ಬೈ 40 ಮತ್ತು 24 ಡಿವೈಡ್ ಬೈ 50, ಅಥವಾ ಆ ಸಂಖ್ಯೆಗಳನ್ನು ನಾವು 8ರಲ್ಲಿ ಭಾಗಾಕಾರ ಮಾಡಿದರೆ 8 2 16, 8 5 40. ಸೊ 2 ಐದಾಂಶ ಅಂತಲೇ ಬಂತು. 8 3 24, 8 5 40 ಅಂತಂದರೆ 3 ಐದಾಂಶ ಅಂತಲೇ ಬಂತು. ಅಂದರೆ ನಾವು ಬರೆದಿರುವಂತಹ ಎಲ್ಲ ಸಂಖ್ಯೆಗಳು 2 ಐದಾಂಶ ಮತ್ತು 3 ಐದಾಂಶರ ಮಧ್ಯಭಾಗದಲ್ಲಿದ್ದಾವೆ. ಎಷ್ಟಿದಾವಪ್ಪ ಅಂತಂದರೆ 7 ಅಂತ ಇದ್ದಾವೆ. ಸೊ ಈಗೇನು ಮಾಡಿದ್ವಿ ಇಲ್ಲಿ ನಾವು ಅಂದರೆ 6 ಸಂಖ್ಯೆಗಳನ್ನು ಬರೆದಿದ್ವಿ, ಇಲ್ಲಿ 7 ಸಂಖ್ಯೆಗಳನ್ನು ಬರೆದೀವಿ. ಸೊ ಇನ್ನೂ ಕೂಡ ಅವ್ರು ಎಷ್ಟು ಹೇಳಿರ್ತಾರೋ ಅದರಷ್ಟು ಸಂಖ್ಯೆಗಳನ್ನು ನಾವೇನು ಮಾಡಬಹುದು ಅಂತಂದರೆ ಭಾಗಲಬ್ಧ ಸಂಖ್ಯೆಗಳನ್ನು ಯಾವುದಾದ್ರೂ ಎರಡು ಭಾಗಲಬ್ಧ ಸಂಖ್ಯೆಗಳ ಮಧ್ಯಭಾಗದಲ್ಲಿ ಅಪರಿಮಿತವಾದಂತಹ ಏನು ಮಾಡ್ಬೋದು ನಾವು ಅಂತಂದರೆ ಭಾಗಲಬ್ಧ ಸಂಖ್ಯೆಗಳನ್ನು ಬರೀಬಹುದು. ಸೊ ಇದೇ ರೀತಿಯಾಗಿ ನೀವು ಸಾಕಷ್ಟು ಏನು ಮಾಡ್ಬೋದು ಅಂತಂದರೆ ಭಾಗಲಬ್ಧ ಸಂಖ್ಯೆಗಳನ್ನು ಈ ಒಂದು ವಿಧಾನದಿಂದ ಬರೀಬಹುದು. ಧನ್ಯವಾದಗಳು.